ನೋಡಿ, ನಾನೀಗ ಹೊರಡೆ ರೆಡಿಯಾದೆ ಈಗ ಹೋಗಲಿಕ್ಕೆ. ಹಾಯ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೇನೆ, ನೀವು ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವಾಗ ಮಾರ್ನಿಂಗ್ ನಂದು ಎದ್ದು ಗಿಡಗಳಿಗೆಲ್ಲ ಸ್ವಲ್ಪ ನೀರು ಹಾಕಲಿಕ್ಕಿತ್ತು, ನೀರೆಲ್ಲ ಹಾಕಿ ಇವಾಗೇನು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಬೇಕು. ಈಗ ನಾನು ಕಿಚನಿಗೆ ಎಂಟ್ರಿ ಕೊಟ್ಟೆ. ಕಿಚನಲ್ಲಿ ಈಗ ತುಂಬ ಈಗ ಕ್ಲೀನಿಂಗ್ ಎಲ್ಲ ಕೆಲಸ ಉಂಟು. ಬೆಳಿಗ್ಗೆ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಬೇಕು. ಈಗ ಬೇಗ ಬೇಗ ಮನೆಯ ಕೆಲಸ ಎಲ್ಲ ಮುಗಿಸ್ಕೊಂಡು ನನಗೀಗ ಮಗಳದ್ದು ಕಾಲೇಜಿಗೆಲ್ಲ ಹೋಗ್ಲಿಕ್ಕೆ ಉಂಟು ಇವತ್ತು. ಹಾಗಾಗಿ ಇವತ್ತು ನಂದು ಲೈವ್ ಇರುತ್ತೆ daily seven thirty to ten thirty ತನಕ. ಆದರೆ ಇವತ್ತು ಲೈವ್ ಇಲ್ಲ, ಕ್ಷಮಿಸಿ ಎಲ್ಲರೂ. ನಾನು ಎದ್ದು ಈಗ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿದೆ, ಇನ್ನು ಹೊರಡಬೇಕು. ನೋಡಿ, ನನ್ನ ಮಗಳು, ಅವಳಿಗೆ ಹೋಗಲಿಕ್ಕೆ ಕಾಲೇಜಿಗೆ, ಆದರೆ ಅವಳೇ ಹೇಳುವುದಿಲ್ಲ. ನಾನು ಫಸ್ಟ್ ಎದ್ದು ಅವಳನ್ನು ಎಬ್ಬಿಸಬೇಕು, ಆ ಥರ ನಮ್ಮ ಮನೆಯಲ್ಲಿ. ಇನ್ನೂ ಸಹ ಮಲಗಿ ಇದ್ದಾಳೆ. ನಂದು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ರೆಡಿ ಮಾಡಿ ಆಯಿತು. ಆದರೆ ಈಗ ಮಗಳು ಈಗ ಹೇಳ್ತಾ ಇಲ್ಲ ಇನ್ನೂ ಸಹ ಕಾಲೇಜಿಗೆ ಹೋಗಲಿಕ್ಕೆ ಅವಳಿಗೆ. ಆದರೆ ಕಷ್ಟ ನನಗೆ, ಯಾಕೆ ಹೇಳಿ ಎಬ್ಬಿಸಬೇಕು ಇವರನ್ನು, ಎಲ್ಲ ಎಲ್ಲ ರೆಡಿ ಮಾಡಿ ಕೊಡಬೇಕು. ಓಯ್ ಮೇಡಮ್ ಹೇಳಿ. ಮಗಳಿದ್ದು ಕಾಲೇಜಲ್ಲಿ ಓರಿಯೆಂಟೇಷನ್ ಪ್ರೋಗ್ರಾಮ್ ಏನೋ ಇದೆ ಇವತ್ತು, ಹಾಗಾಗಿ ಪೇರೆಂಟ್ಸ್ ಮತ್ತು ಸ್ಟೂಡೆಂಟ್ ಇಬ್ಬರನ್ನು ಸಹ ಕರೆದಿದ್ದಾರೆ, ಅದಕ್ಕೆ ಹೋಗಲಿಕ್ಕಿದೆ. ಇದು ಬ್ರೇಕ್ಫಾಸ್ಟಿಗೆ ಇದು ಸೇಮಿಗೆ ಹೇಳ್ತಾರೆ, ಇದಕ್ಕೆ ಅಕ್ಕಿಯಿಂದ ಮಾಡೋದು ಸೇಮಿಗೆ ಇವತ್ತು ನಮಗೆ ಬ್ರೇಕ್ಫಾಸ್ಟ್. ನನಗೆ ಬ್ರೇಕ್ಫಾಸ್ಟ್ ಮಾಡಿ ಬೇಗ ಬೇಗ ಹೊರಡಬೇಕು. ನೋಡಿ, ಗಾಡಿ ಸಹ ಬೆಳಿಗ್ಗೆ ತೊಳಿಲಿಕ್ಕೆ ಇರ್ತದೆ ಎಲ್ಲಿ ಹೊರಗೆ ಹೋಗ್ಲಿಕ್ಕಿದ್ರೆ. ಹಾಗೆ ಇವತ್ತು ಗಾಡಿ ತೊಳಿಲಿಕ್ಕಿದ್ದೆ, ನನಗೇನೆ ಕೆಲಸ ಮನೆಯಲ್ಲಿ ಎಲ್ಲ ಸಹ. ಏ ಮಗಳೇ, ಬೇಗ ತಿಂದು ಹೊರಡಿ ಈಗ. ಹಾಗೆ ತಿನ್ನುವಾಗ ಸಹ ಮೊಬೈಲ್ ಬೇಕು, ಇಡೀ ದಿನ ತಿಂದು ಕೂತ್ಕೊಳ್ಳಿ ಇಲ್ಲಿ. ನಾವೀಗ ಮನೆಯಿಂದ ಹೊರಟು ಹೋಗ್ತಾ ಇದ್ದೇನೆ ನಾನು ಕಾಲೇಜ್ ಹತ್ರ. ನಿಮಗೆ ಹೇಳ್ತೇನೆ ನಾನು ಅಲ್ಲಿ ಹೋಗಿ ನನ್ನ ಮಗಳು ಏನು ಮಾಡ್ತಾ ಇದ್ದಾಳೆ, ಯಾವ ಕಾಲೇಜು, ಏನು ಕಲಿತಾ ಇದ್ದಾಳೆ ಅಂತ. ಅಲ್ಲಿ ಹೋಗಿ ನಿಮಗೆ ಕಾಲೇಜ್ ತೋರಿಸ್ತೇನೆ. ನೋಡಿ, ನಾವು ಎಸ್ ಡಿ ಎಂ ಲಾ ಕಾಲೇಜಿಗೆ ಮುಟ್ಟಿದ್ದೇವೆ ಈಗ. ನನ್ನ ಮಗಳು ಫಸ್ಟ್ ಇಯರ್ ಲಾ ಮಾಡ್ತಾ ಇದ್ದಾಳೆ, L L B first year.
This cell is to bring out the interest and hidden talent of the students and encourage them.
Program ಎಲ್ಲ ಮುಗೀತು, ಇನ್ನು ನಾನು ಮನೆಗೆ ಹೊರಟೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ನನ್ನ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.